ಇರುವ ಒಬ್ಬಳೇ ಮಗಳ ಮದುವೆ ನಿಶ್ಚಯವಾಗಲಿದೆ. ಅದನ್ನು ನೆನೆಸಿಕೊಂಡಾಗಲೇ ದಂಪತಿಗಳಿಬ್ಬರು ಸಂತಸ ಹೆಮ್ಮೆಯಿಂದ ಬೀಗ್ತಾ ಇದ್ರು. ಇಬ್ಬರ ಕಾಲುಗಳು ನೆಲದ ಮೇಲೆ ನಿಲ್ತಾ ಇರಲಿಲ್ಲ. ಮುದ್ದಿನ ಮೊದಲನೇ ಮಗಳು ಅವಳು ಹುಟ್ಟಿದಾಗ ಅಜ್ಜ ಅಜ್ಜಿಗೂ ಬಲು ಆನಂದ. ಏನು ಅನಂತು, ಒಂದೋ ರೂಪ ಅಂತ ಹೆಸರಿಡು, ಇಲ್ವೇ ಸೀಮಂತಿನಿ ಅಂತ ಹೆಸರಿಡು ಎಂದು ಅವರೇ ಪ್ರೀತಿಯಿಂದ ಹೇಳಿದ್ದರು. ಕಡೆಗೆ ಸೀಮಂತಿನಿ ಎಂದೇ ಹೆಸರಿಟ್ಟರು. ಮಗಳನ್ನು ಎಲ್ಲರೂ ತುಂಬ ಅಕ್ಕರೆಯಿಂದ ಬೆಳೆಸಿದ್ದರು. ಆದ್ದರಿಂದ ಅವಳಲ್ಲಿ ಒಳ್ಳೆಯ ಮಾನವೀಯ ಗುಣಗಳು ಮೈಗೂಡಿದ್ದವು. ಗುಣದ ಜೊತೆಗೆ ಅವಳು ಓದು ಆಟೋಟಗಳಲ್ಲೂ ಮುಂದಿದ್ಲು. ಜೊತೆಗೆ ಅಪ್ರತಿಮ ಸುಂದರಿ, ನಯ ವಿನಯ, ಹಿರಿಯರಿಗೆ ಗೌರವ, ಸಂಪ್ರದಾಯದ ಆಚಾರ ವಿಚಾರಗಳನ್ನು ಅರಿತಿದ್ದಳು. ಯಾರೇ ಆದರೂ ಮೆಚ್ಚಿ ಮದುವೆ ಮಾಡ್ಕೊಂಡು ಹೋಗ್ತಾರೆ. ನೂಲ್ನಂತೆ ಸೀರೆ, ತಾಯಿಯಂತೆ ಮಗಳು ಎಂಬಂತೆ ನಮ್ಮ ಅನಂತುವಿನ ಮಗಳು ಯಾವುದರಲ್ಲಿ ಕಡಿಮೆ? ಜಾಸ್ತಿ ಓದಲಿಲ್ಲ ಅನ್ನೋದೊಂದೇ. ಕಾಲ ಪರಿಸ್ಥಿತಿಯು ಹಾಗೇ ಇತ್ತು. ಊರು ಚಿಕ್ಕದು, ಶಿಕ್ಷಣಕ್ಕೆ ಸರಿಯಾದ ವ್ಯವಸ್ಥೆ ಇರಲಿಲ್ಲ. ಇದ್ರೂ ಕೂಡ ಹುಡುಗಿಯರಿಗೆ ಶಿಕ್ಷಣ ಯಾಕೆ ಬೇಕು, ಸಹಿ ಮಾಡಲು ಬಂದರೆ ಸಾಕೆನ್ನುವವರೇ ಬಹಳ ಮಂದಿ ಇದ್ದರು. ಮದುವೆ ವಿಷಯ ಬಂದಾಗ ಮಾತ್ರ ಕಡಿಮೆ ಎಂದರೂ 10ರವರೆಗೆ ಓದಿರಬೇಕು, ಕಡಿಮೆ ಎಂದರೂ ಕನಿಷ್ಠ 7ನೇ ತರಗತಿ ಪಾಸಾಗಿರಬೇಕು ಅಂತ ಶುರುವಾಯಿತು. ಆಗ ವರದಕ್ಷಿಣೆ ಪಿಡುಗು ಪಸರಿಸಿತ್ತಾದರೂ ಕಲಿತ ಹುಡುಗಿಯರಿಗೆ ಕಂಡೀಷನ್ ಮೇಲೆ ಸ್ವಲ್ಪ ರಿಯಾಯಿತಿ, ಮನಸ್ಸಿಗೆ ಬಂದಂತೆ ಕೇಳ್ತಾ ಇರಲಿಲ್ಲ. ಒಂದು ಹೆಣ್ಣು ಹುಟ್ಟಿದರೆ ಹುಣ್ಣು ಹುಟ್ಟಿದಂತೆ ಎನ್ನುವ ಕಾಲ ಅದಾಗಿತ್ತು. ಅನಂತ ಭಟ್ಟರ ಹೆಂಡತಿ ಪದ್ಮ, ಸೀಮಂತಿನಿಯ ತಾಯಿ ಕೂಡ 7ರವರೆಗೆ ಓದಿ ಅನಂತುಗೆ ಮಾಲೆ ಹಾಕಿದ್ದು. ಅವಳಪ್ಪ ತುಂಬ ಸಿರಿವಂತರು, ಮಗಳಿಗೆ ಬೇಕಾದಷ್ಟು ಒಡವೆ ವಸ್ತ್ರ ಕೊಟ್ಟಿದ್ದರು. ಉಳ್ಳವರು ಶಿಲಾಲಯ ಮಾಡುವರು, ನಾ ಏನು ಮಾಡಲಿ ಬಡವನಯ್ಯ ಅನ್ನುವ ಸ್ಥಿತಿ ಭಟ್ಟರಿಗೇನೂ ಇರಲಿಲ್ಲ. ಆದರೂ ಪದ್ಮಾಳ ಅಪ್ಪ ಅಳಿಯನಿಗೆ ಕೈತುಂಬ ಕೊಟ್ಟು ದಿಬ್ಬಣ ಹೊರಡಿಸಿದ್ರು. ಅಳಿಯ ಧಾರ್ಮಿಕ ಸದ್ಗುಣ ಸಂಪನ್ನ, ಜೊತೆಗೆ ಸುಂದರನಾಗಿದ್ದ. ಆದ್ರೇನು ಅವಿಭಕ್ತ ಕುಟುಂಬ, ಎಲ್ಲರೂ ಸಂತೋಷವಾಗಿದ್ದರು. ಮನೆ ನಂದಗೋಕುಲ ಎಂದೇ ಹೇಳ್ಬೋದು. ಹಳೆ ಸಂಪ್ರದಾಯದ ಮನೆಯನ್ನು ಇತ್ತೀಚೆಗೆ ಸ್ವಲ್ಪ ಮಟ್ಟಿಗೆ ಆಧುನಿಕ ಮನೆಯನ್ನಾಗಿ ಪರಿವರ್ತಿಸಿದ್ದರು. ಪೂರ್ತಿಯಾಗಿ ಬದಲಾಯಿಸಲು ಅಜ್ಜ ಒಪ್ಪಿರಲಿಲ್ಲ. ಅವರು ತುಂಬ ಸ್ಟ್ರಿಕ್ಟ್, ಜೊತೆಗೆ ಕೋಪಿಷ್ಟರು. ಅವರೆದುರು ನಿಂತು ಮಾತನಾಡುವ ಧೈರ್ಯ ಯಾರಿಗೂ ಇರಲಿಲ್ಲ. ಮನೆಯ ಎಲ್ಲ ಉಸ್ತುವಾರಿ ಅವರದೇ ಆಗಿತ್ತು. ಸೀಮಂತಿನಿಯನ್ನು ನೋಡಲು ಬಂದವರು ಅವಳನ್ನು ಮೆಚ್ಚಿ ಮದುವೆ ನಿಶ್ಚಯ ತಾಂಬೂಲಕ್ಕೆ ಮಧ್ಯಸ್ಥಿಕೆ ವಹಿಸಿಕೊಂಡ ನರಸಿಂಹ ಭಟ್ಟರು ಬೀಗರ ಕಡೆಯವರೆಲ್ಲರೂ ಬಂದು ಸೇರಿದರು. ಬಂದವರೆಲ್ಲರೂ, ನಿಮ್ಮ ಮಗಳು ನಮಗೆ ಬಹಳ ಮೆಚ್ಚುಗೆಯಾದಳು, ಅವಳನ್ನು ನಮ್ಮ ಮನೆಯ ಸೊಸೆಯಾಗಿ ಮನೆ ತುಂಬಿಸಿಕೊಳ್ಳುವೆವು, ನಮಗೆಲ್ಲರಿಗೂ ಒಪ್ಪಿಗೆ ಇದೆ, ಯಾವುದೇ ಅಭ್ಯಂತರ ಇಲ್ಲ. ಜೊತೆಗೆ ವರದಕ್ಷಿಣೆಯಾಗಿ ನಮಗೆ ಏನನ್ನು ತೆಗೆದುಕೊಳ್ಳಲು ಮನಸ್ಸಿಲ್ಲ. ಮೊದಲಿನಿಂದ ನಡೆದು ಬಂದ ಪದ್ಧತಿಯಂತೆ ಕನ್ಯೆಗೆ ಕೊಡುವ ಚಿನ್ನ, ಬೆಳ್ಳಿ, ಸೀರೆ, ವಸ್ತ್ರ ಕೊಟ್ಟು ಮದುವೆಯನ್ನು ವಿಜೃಂಭಣೆಯಿಂದ ಮಾಡಿಕೊಡಬೇಕು ಎಂದರು. ಎಂತಹ ವಿಶಾಲ ಹೃದಯದವರು ಬೀಗರಾಗಿ ಸಿಕ್ಕಿದ್ರೆಂದು ಇವರೆಲ್ಲರಿಗೂ ಸಂತೋಷವಾಗಿತ್ತು. ಅವರ ಮನೆಯಲ್ಲಿ ಎಲ್ಲರೂ ವಿದ್ಯಾವಂತರಾಗಿದ್ದರು. ಅಳಿಯ ಲಕ್ಷಣವಾಗಿದ್ದು ಕೈತುಂಬ ಸಂಬಳ ತರುವವನಾಗಿದ್ದ.
ಇವರಿಗೆ ಇನ್ನೇನು ಬೇಕಿರಲಿಲ್ಲ. ಬಂದವರಿಗೆಲ್ಲ ಪದ್ಮ ತರತರಹದ ತಿಂಡಿ ಮಾಡಿ ಎಲ್ಲರನ್ನೂ ತೃಪ್ತಿಪಡಿಸಿದಳು. ತಿಂದು ತೃಪ್ತರಾದ ನರಸಿಂಹ ಭಟ್ಟರು, ಸರಿ ರಾಯರೇ, ಮಗಳಿಗೆ ಎಷ್ಟು ಪವನ್ ಚಿನ್ನ ಹಾಕ್ತೀರಿ ಎಂದು ಕೇಳಿದರು. ಅಯ್ಯೋ, ಅದರಲ್ಲಿ ಹೇಳಲಿಕ್ಕೇನುಂಟು? ಪ್ರತಿ ವರ್ಷ ಧನಲಕ್ಷ್ಮಿ ಪೂಜೆ ದಿನದಂದು ಮೊದಲೇ ಸ್ವಲ್ಪ ಸ್ವಲ್ಪ ಬಂಗಾರ ಖರೀದಿಸಿಟ್ಟಿದ್ದೆ. ಅದರಲ್ಲಿ ನಾಲ್ಕು ನಾಲ್ಕು ಚಿನ್ನದ ಬಳೆಗಳು, ಒಂದು ಕಡಗ, ಎರಡೆಳೆಯ ಪೆಂಡೆಂಟ್ ಸರಗಳು, ಒಂದು ಮೋಹನ್ ಮಾಲೆ, ಓಲೆ ಎಲ್ಲವೂ ಇದೆ. ಮತ್ತೇನು ಬೇಕು? ಮೊದಲೇ ಬೀಗರು ಏನೂ ಬೇಡವೆಂದು ಹೇಳಿದ್ರಲ್ಲ, ಮತ್ತ್ಯಾಕೆ ಈ ಪ್ರಶ್ನೆ ಎಂದು ಜೋರಾಗಿ ಕೇಳಿದರು. ಹಾಗಲ್ಲ, ಸಂಪ್ರದಾಯಕ್ಕೆ ಹುಡುಗಿಗೆ ಏನು ಕೊಡುವಿರಿ ಎಂದು ಕೇಳಿದೆಯಷ್ಟೇ. ಚೇಚೆ, ಇದಕ್ಕೆ ನಾನು ಒಪ್ಪಲ್ಲ. ಅದರಲ್ಲೂ ನಮ್ಮ ಮಗಳಿಗೆ ಒಡವೆ ಆಸೆ ಇಲ್ಲ. ನೀವು ಮಧ್ಯಸ್ಥರಾಗಿ ಏನೇನೋ ಕುತಂತ್ರ ಮಾಡಬೇಡಿ. ಚೇಚೆ, ಎಂಥ ಮಾತು ನಿಮ್ಮದು? ನಾನೇಕೆ ಕುತಂತ್ರ ಮಾಡಲಿ? ಇದರಿಂದ ನನಗೆ ಯಾವ ಲಾಭನೂ ಇಲ್ಲ, ನಷ್ಟನೂ ಇಲ್ಲ, ನಿಮಗೆ ಹಾನಿ. ಇಷ್ಟೊಂದು ಭಾರಿ ಮನೆತನದ ನೆಂಟಸ್ತನ ಕಳೆದುಕೊಳ್ಳುವಿರಿ, ತಿಳಿಯಿತಾ? ಹೀಗೆ ಸೀಮಂತನಿಯ ತಂದೆ ಮತ್ತು ನರಸಿಂಹ ಭಟ್ಟರ ನಡುವೆ ವಾಗ್ವಾದ ನಡೀತಾ ಇತ್ತು. ಇದನ್ನು ಕೇಳಿಸಿಕೊಂಡ ಸೀಮಂತಿನಿಯ ತಾಯಿ ಅಲ್ಲಿ ಏನೋ ಅವಘಡ ನಡೀತಾ ಇದೆ ಎಂದುಕೊಂಡು ಅಲ್ಲಿಗೆ ಬಂದಳು. ಅಲ್ಲಿ ನರಸಿಂಹ ಭಟ್ಟರ ಅವತಾರ ಗಂಡನ ಮುಖ ಒಣಗಿದ ತರಗೆಲೆಯಂತೆ ಆಗಿತ್ತು. ದೇವ್ರೇ, ಇದೇನಾಗ್ತಾ ಇದೆ? ನಿನ್ನನ್ನು ನಂಬಿರುವೆ, ಕಾಪಾಡು ಎಂದು ಮನದಲ್ಲೇ ಪ್ರಾರ್ಥಿಸುತ್ತಾ ಗಂಡನ ಬಳಿ ಬಂದು, ಏನಂದ್ರೆ ಯಾಕೆ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದೀರಾ ಎಂದು ಕೇಳಿದ್ಲು. ಏನು ಹೇಳಲಿ, ನಾವು ಕೊಡುವ ಬಂಗಾರ ಅವರಿಗೆ ಸಾಲದು ಅಂತ ಕಾಣುತ್ತೆ, ಹೇಳುವುದೊಂದು ಮಾಡೋದು ಇನ್ನೊಂದು ಎಂದರು. ಬಿಡಿಸಿ ಹೇಳಿ, ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡಬೇಡಿ. ಏನಿಲ್ಲ, ಅವರು ನಿನ್ನ ಮಗಳಿಗಾಗಿ ನವರತ್ನ ಹಾರ ಮಾಡಿಸಿದ್ದಾರಂತೆ. ಅಲ್ಲದೆ ಚಿನ್ನದ ಬೆಲೆ ಕಡಿಮೆ ಇದ್ದಾಗ ಪಚ್ಚೆ ಹಾರದ ಪೂರ್ತಿ ಸೆಟ್ ಮಾಡಿಸಿಟ್ಟಿದ್ದಾರಂತೆ. ಅದಕ್ಕೇನೀಗ? ಅದಕ್ಕೆ ನಾವು ಸೀಮಂತನಿಗೆ ಕೆಂಪು ಹರಳಿನ ನೆಕ್ಲೆಸ್ ಪೂರ್ತಿ ಸೆಟ್ ಮಾಡಿಸಿಕೊಡ್ಬೇಕಂತೆ. ಯಾಕಂದರೆ ಅತ್ತೆ ಹಾಕಿಕೊಂಡಾಗ ಸೊಸೆ ಬರೀ ಕೊರಳಲ್ಲಿ ಇರುವುದೇ, ಅವರ ಡಿಗ್ನಿಟಿ, ಅಭಿಮಾನ, ಸಂಪತ್ತಿಗೆ ಕೆಟ್ಟ ಹೆಸರು ಬಾರದೆ. ಅದಕ್ಕೆ ನಾವೀಗ ಪ್ರತ್ಯೇಕವಾಗಿ ಮಾಡಿಸ್ಕೊಡ್ಬೇಕಂತೆ. ನನಗೂ ಪಿತ್ತ ನೆತ್ತಿಗೇರಿತು. ಅದಕ್ಕೆ ಭಟ್ಟರ ಬಳಿ ವಾದಿಸ್ತಾ ಇದ್ದೆ. ಭಟ್ಟರಿಗೂ ಕೋಪ ನೆತ್ತಿಗೇರಿತು ಎಂದರು. ಅಯ್ಯೋ ಬಿಡಿ, ಅವರೇನು ಮಾಡ್ತಾರೆ, ಅವರದೇನೂ ತಪ್ಪಿಲ್ಲ. ಅಲ್ಲಿ ನೋಡಿ ನಿಮ್ಮ ಕುಡಿ ಅಳಿಯನಾಗುವವನ ಜೊತೆ ಹೇಗೆ ಸಂತಸದಿಂದ ಮಾತನಾಡ್ತಾ ಇದ್ದಾಳೆ, ಇಹದ ಪರಿವೇ ಇಲ್ಲದಂತೆ. ನಾವು ನಮ್ಮ ಮಗಳಿಗೆ ಕೊಡದೆ ಪಕ್ಕದ ಮನೆಯವರು ಕೊಡಬೇಕಾ? ಅವರೆದುರು ನನ್ನ ಮರ್ಯಾದೆ ಮೂರು ಕಾಸಿಗೆ ಮಾಡಬೇಡ ಅಂತ ನರಸಿಂಹ ಭಟ್ಟರು ಹೇಳಿದ್ದು ಕೇಳಿಸಿತು. ಅದಕ್ಕೆ ಓಡೋಡ್ ಬಂದೆ. ಈಗ ಸುಮ್ಮನಿರಿ, ದೇವರ ಕೃಪೆಯಿಂದ ಹಿರಿಯರ ಆಶೀರ್ವಾದದಿಂದ ಎಲ್ಲವೂ ಸರಿ ಹೋಗುವುದು, ಚಿಂತೆ ಮಾಡಬೇಡಿ, ದೇವರಿದ್ದಾನೆ. ಒಂದು ಸೆಟ್ ಒಡವೆಗಾಗಿ ಇಂತಹ ಒಳ್ಳೆ ಸಂಬಂಧ ಕಳೆದುಕೊಳ್ಳುವುದೇ? ನನ್ನ ಹತ್ತಿರ ಹರಳು ಹಾಕದೇ ಇರುವ ಆಭರಣ ಬಹಳಷ್ಟಿದೆ, ಅದನ್ನೆಲ್ಲ ಮುರಿಸಿ ಮಾಡಿಸಿದ್ರಾಯ್ತು, ದಯವಿಟ್ಟು ಚಿಂತೆ ಮಾಡಬೇಡಿ ಎಂದಳು.
ನಿನ್ನಂಥ ಉದಾರ ಮನಸ್ಸು ಯಾರಿಗೂ ಇರಲ್ಲ ಕಣೆ, ನೀನು ವಿಶಾಲ ಹೃದಯದವಳು. ಸಾಕಿನ್ನು ನಿಮ್ಮ ವರ್ಣನೆ. ಅಬ್ಬಾ, ಸಂಬಂಧ ಕೂಡುವ ಮೊದಲೇ ಎಲ್ಲಿ ಕಳಚಿ ಹೋಗುತ್ತೋ ಎಂದು ಭಯವಾಗಿತ್ತು ಎನ್ನುತ್ತಾ ಪದ್ಮ ನರಸಿಂಹ ಭಟ್ಟರಿಗೆ, ನೀವು ಹೇಳ್ದಂತೆ ಮಾಡಿಸ್ತೇವೆ, ಈಗ ನಿಶ್ಚಯ ತಾಂಬೂಲದ ದಿನ, ಮದುವೆ ದಿನದ ಬಗ್ಗೆ ಚರ್ಚಿಸೋಣ ಎಂದಳು. ಭಟ್ಟರು ಹುಡುಗನ ತಾಯಿಯ ಕಿವಿಯಲ್ಲಿ ಬಿಸಿ ಬಿಸಿ ಎಂದು ಏನೋ ಹೇಳ್ತಾ ಇದ್ದಂತೆ ಅವರ ಮುಖ ಕಮಲದಂತೆ ಅರಳಿತು. ಹುಡುಗನ ತಂದೆ, ನೋಡಿ ಅನಂತು, ಮದುವೆ ತಡ ಮಾಡುವ ಹಾಗಿಲ್ಲ, ಯಾಕಂದರೆ ತಮ್ಮನ ಹೆಂಡತಿ ಗರ್ಭಿಣಿ, ಪ್ರಸವ ಆಗುವ ಮೊದಲೇ ಎಲ್ಲ ಕಾರ್ಯ ಆಗಬೇಕು. ಡೆಲಿವರಿ ಆದಮೇಲೆ 16 ದಿನ ಯಾವ ಮಂಗಳ ಕಾರ್ಯವನ್ನು ಮಾಡುವ ಹಾಗಿಲ್ಲ. ಇದೆಲ್ಲ ನಿಮಗೆ ಗೊತ್ತಿರಬೇಕಲ್ಲ. ಅಯ್ಯೋ, ಇದೆಲ್ಲ ನಮಗೆಲ್ಲ ಹೇಗೆ ಗೊತ್ತಾಗಬೇಕು? ಯಾರು ಗರ್ಭಿಣಿ, ಏನು ಕತೆ ಎಂದು? ಇದೊಳ್ಳೆ ಗ್ರಹಚಾರ ಆಯ್ತಲ್ಲ, ನಮಗೆ ಬೇರೆ ಕೆಲಸವೇ ಇಲ್ವೇ ಅನಂತು ಹೇಳಿದರು. ಛೇಛೆ, ನೀವೆಂಥ ಮನುಷ್ಯರು, ನಿಮ್ಮಂಥವರೊಂದಿಗೆ ಮದುವೆ ಮಾತು ಬೆಳೆಸಲು ಬಂದೆವಲ್ಲ ಎಂದು ಹುಡುಗನ ತಂದೆ ಕೊಸರಾಡಿದ್ರು. ಮತ್ತೆ ಪದ್ಮ ಮಧ್ಯೆ ಬಂದು ಎಲ್ಲವನ್ನೂ ನಾರ್ಮಲ್ಗೆ ತಂದ್ಲು. ಎಲ್ಲರೂ ಸೇರಿ ನಿಶ್ಚಿತಾರ್ಥ, ಮದುವೆ ಮಾತುಕತೆ ಎಲ್ಲವನ್ನೂ ತೀರ್ಮಾನಿಸಿದರು. 7ನೇ ಕ್ಲಾಸ್ ಮುಗಿಸಿದ್ದರೂ ಹೋಬಳಿ ಮಟ್ಟದ ಆ ಊರಿನಲ್ಲಿ ಸೀಮಂತಿನಿಗೆ ಮಂಡಿಪೇಟೆಯಲ್ಲಿ ಸುಮಾರಾದ ಕೆಲಸ ಸಿಕ್ಕಿತ್ತು. ಅಂದು ಅವಳು ಆಫೀಸ್ಗೆ ಹೋಗಲು ತಡವಾಗಿತ್ತು. ಅವಳು ತಾಯಿಯನ್ನು ಹುಡುಕಿಕೊಂಡು ಬಂದ್ಲು. ಹಿತ್ತಲ ಬಾಗಿಲಲ್ಲಿ ತಾಯಿ ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದರು. ಹಿಂದಿನ ದಿನದ ಘಟನೆ ಆಕೆಯನ್ನು ಚಿಂತೆಗೀಡು ಮಾಡಿತ್ತು. ಬೀಗರ ಮನೆಯವರು ಕೇಳಿದ ಕೆಂಪು ಹರಳಿನ ಓಲೆ ಸೆಟ್, ಅದಕ್ಕಾಗಿ ಬೀಗತ್ತಿ ತೋರಿದ ಧೋರಣೆ, ಅಲ್ಲಿ ನಡೆದ ಮನಸ್ತಾಪ ಎಲ್ಲವೂ ಶಾಂತವಾಗಿದ್ದ ಆಕೆಯ ಮನಸ್ಸಿನ ಸರೋವರಕ್ಕೆ ಕಲ್ಲು ಹಾಕಿದಂತಿತ್ತು. ಅವರ ಕನ್ನಾಳಿಗಳು ತುಂಬಿ ಬಂದವು. ಅಮ್ಮ, ಯಾಕಿಲ್ಲಿ ಒಬ್ಬಳೇ ಕುಳಿತಿದ್ದೀಯಾ? ಇದೇನಿದು ಕೈಯಲ್ಲಿ ಆಭರಣದ ಡಬ್ಬ, ಏನಿದೆ ಅದರೊಳಗೆ? ನನಗೆ ತಡವಾಗಿದೆ, ನೀರು ದೋಸೆ ಮಾಡ್ತೀನಿ ಅಂದಿದ್ದೆ, ನನಗೆ ಹಸಿವಾಗ್ತಾ ಇದೆ ಎಂದಳು. ನೀನೇ ಮಾಡ್ಕೊಂಡು ತಿನ್ನು. ಯಾಕೆ, ಏನಾಯ್ತಮ್ಮ ಎನ್ನುತ್ತಾ ಆಕೆಯ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡ್ಳು. ಅಳುತ್ತಿದ್ದ ತಾಯಿಯನ್ನು ನೋಡಿ, ಅಮ್ಮ ಈಗಲೇ ಇಷ್ಟು ಹತ್ರ ಹೇಗಮ್ಮ, ಮದುವೆಗೆ ಇನ್ನೂ ತಿಂಗಳೊಪ್ಪುತ್ತಿದೆ, ನಾನೇನು ನಾಳೆನೇ ಹೋಗ್ತಾ ಇಲ್ಲ ಎನ್ನುತ್ತಾ ಆಭರಣದ ಡಬ್ಬಿಯನ್ನು ತೆರೆದು ನೋಡಿದ್ಲು. ಅರೆ, ಕೆಂಪು ಹರಳಿನ ಓಲೆ, ಅದು ಒಂದೇ ಒಂದು, ಇನ್ನೊಂದೆಲ್ಲಿದೆ? ಈ ಮೊದಲು ನಾನಿದನ್ನು ನೋಡಿಯೇ ಇರಲಿಲ್ಲ ಎಂದಳು ಕುತೂಹಲದಿಂದ. ಅಯ್ಯೋ ಬಿಡು ಸೀಮಂತಿನಿ, ಅದೊಂದು ದೊಡ್ಡ ಕತೆ, ಅದನ್ನು ಮರೀಲಿಕ್ಕಾಗುತ್ತದೆಯೇ? ಈಗ್ಯಾಕೆ ಅದೆಲ್ಲ, ನಿನಗೆ ಆಫೀಸ್ಗೆ ತಡವಾಯಿತು, ನಡಿ ಎಂದಳು. ಪರವಾಗಿಲ್ಲ, ನಾನಿಂದು ರಜೆ ಹಾಕ್ತೀನಿ, ನಿನ್ನ ಮನದಲ್ಲಿರುವ ಆ ಘಟನೆ ನನಗೆ ಹೇಳಿ ನಿನ್ನ ಮನಸ್ಸನ್ನು ಹಗುರ ಮಾಡ್ಕೋ ಎಂದು ಹಠ ಹಿಡಿದ್ಲು. ನಿನ್ನ ಮದುವೆಗೆ ಬೀಗರ ಮನೆಯಲ್ಲಿ ಕೆಂಪು ಹರಳಿನ ಒಡವೆ ಸೆಟ್ ಮಾಡಲೇಬೇಕು ಎಂದಿದ್ರಿಂದ ನನಗೆ ಈ ಕೆಂಪು ಹರಳಿನ ಓಲೆಯ ನೆನಪಾಯಿತು. ಇಷ್ಟು ದಿನ ಮನದ ಮೂಲೆಯಲ್ಲಿ ಇದ್ದದ್ದನ್ನು ಕೆದಕಿ ಹೊರಹಾಕಿದಂತಾಯಿತು. ಅಂದರೆ ಪದ್ಮ ಹೇಳತೊಡಗಿದಳು.
ನಾವು ಮೊದಲು ಹಳ್ಳಿ ಮನೆಯಲ್ಲಿ ಅವಿಭಕ್ತ ಕುಟುಂಬದಲ್ಲಿ ವಾಸಿಸ್ತಾ ಇದ್ದೆ. ನನಗೆ ನನ್ನ ತವರಿನಲ್ಲಿ ಈ ಕೆಂಪು ಹರಳಿನ ಓಲೆ ಕೊಟ್ಟಿದ್ದರು. ಇದು ಚೊಕ್ಕ ಚಿನ್ನದಲ್ಲಿ ಆಸಕ್ತಿಯಿಂದ ಮಾಡಿಸಿದ್ದ ಓಲೆ. ಇದನ್ನು ಎಲ್ಲರೂ ಬಹಳ ಇಷ್ಟಪಡ್ತಾ ಇದ್ರು. ನಿನ್ನ ಅಪ್ಪನಿಗಂತೂ ನಾನು ಈ ಓಲೆ ಹಾಕ್ಕೊಂಡ್ರೆ ತುಂಬ ಇಷ್ಟ ಆಗ್ತಾಯಿತ್ತು. ಮನೆಯಲ್ಲಿ ನನ್ನ ಹಿರಿಯ ನಾದಿನಿ ಸುಭಾಷಿಣಿಯ ಗಂಡ ಬಹಳ ಕಟ್ಟುನಿಟ್ಟಿನ ಮನುಷ್ಯ. ಜೊತೆಗೆ ಬಹಳ ದರ್ಪ, ಅಹಂಕಾರ, ಬೇಡವಾದ ಗುಣಗಳೇ ಅವರಲ್ಲಿ ತುಂಬಿತ್ತು. ಆತ ಹೇಳಿದಂತೆಯೇ ಎಲ್ಲ ನಡಿಬೇಕೆಂಬ ಹಠದ ಸ್ವಭಾವ. ಯಾವುದೇ ಹಬ್ಬ ಹರಿದಿನಗಳಿಗೆ ಬಂದರೂ ಅವರು ಹೇಳಿದಂತೆ ನಡಿಬೇಕಿತ್ತು. ಎಲ್ಲರೂ ಅವರಿಗೆ ಹೆದರಿ ಅವರು ಹೇಳಿದಂತೆ ಕೇಳ್ತಾ ಇದ್ರು. ಅವರು ಮನೆಗೆ ಬರ್ತಾರೆಂದರೆ ನಮಗೆಲ್ಲ ಹೆದರಿಕೆ. ಸುಭಾಷಿಣಿ ಒಳ್ಳೆಯ ಮನಸ್ಸಿನವಳು. ಗಂಡನೆದುರಂತೂ ಗುಬ್ಬಿ ಅಂತಾಗಿ ಬಿಡ್ತಾ ಇದ್ಲು. ಅವರು ಊಟ ತಿಂಡಿ ಮಾಡಿದ ನಂತರವೇ ಮನೆಯವರು ಊಟ ಮಾಡಬೇಕಿತ್ತು. ಹಾಗೆ ಅವರನ್ನು ಅಟ್ಟಕ್ಕೇರಿಸಿದ್ದರು. ಒಮ್ಮೆ ಅವರು ಯುಗಾದಿಗೆಂದು ಬಂದಿದ್ದರು. ಎಲ್ರಿಗೂ, ವಿಶೇಷವಾಗಿ ಅಳಿಯ ಮಗಳಿಗೆ ಹೊಸ ಬಟ್ಟೆ, ಹಬ್ಬದ ಸಾಮಾನುಗಳೆಲ್ಲವನ್ನು ಮನೆಗೆ ತಂದಾಗಿತ್ತು. ನಿನ್ನ ಚಿಕ್ಕಪ್ಪ ಚಿಕ್ಕಮ್ಮ ಓದಿದವರು, ಸಿಟಿಯಿಂದ ಬಂದವರಾದ್ರಿಂದ ಅವರಿಗೆ ಇದೆಲ್ಲ ಸ್ವಲ್ಪ ಹಿಡಿಸ್ತಾ ಇರಲಿಲ್ಲ. ಆದರೆ ಅತ್ತೆಯ ಅಪ್ಪಣೆಯಂತೆ ಕೇಳಲೇಬೇಕಿತ್ತು. ರಾತ್ರಿಯಿಂದಲೇ ಎಲ್ಲ ಸಿದ್ಧತೆಗಳು ನಡೆಯತೊಡಗಿದವು. ಬೆಳಿಗ್ಗೆ ಎದ್ದು ಎಲ್ಲರೂ ಸ್ನಾನ ಮಾಡಿ ಪೂಜಾ ವಿಧಿವಿಧಾನಗಳಿಗೆ ಬೇಕಾದ ವ್ಯವಸ್ಥೆ ಮಾಡಿದರು. 12:30ಕ್ಕೆ ನೈವೇದ್ಯ ಎಂದು ಹೇಳಿದ್ರಿಂದ ಅಡುಗೆ ಸಿದ್ಧತೆ ನಡೆಯತೊಡಗಿತು. ಹೋಳಿಗೆ, ಪಾಯಸ, ಚಿತ್ರಾನ್ನ, ಕೋಸಂಬರಿ, ಪಲ್ಯ, ಸಾರು, ಬಜ್ಜಿ ಎಲ್ಲ ಸಿದ್ಧ ಆಗಬೇಕು. ಅಳಿಯಂದಿರಿಗೆ 1 ಗಂಟೆಗೆ ಸರಿಯಾಗಿ ಊಟ ಬಡಿಸಬೇಕಿತ್ತು. ನಾನು ಬೇಗ ಸ್ನಾನ ಮುಗಿಸಿ ಬರಬೇಕೆಂದು ಟವೆಲ್ ಹಿಡಿದು ಹೊರಟಿದ್ದೆ. ಅಷ್ಟೊತ್ತಿಗೆ ಸುಭಾಷಿಣಿ ಬಂದವಳೇ, ಅತ್ತಿಗೆ ಇದೇನು ನಿಮ್ಮ ಕೂದಲು ಇಷ್ಟು ಒರಟೊರಟಾಗಿದೆ, ಬನ್ನಿ ಎಣ್ಣೆ ಮಸಾಜ್ ಮಾಡ್ತೀನಿ, ಹೆಚ್ಚು ಕಡಿಮೆ ಎಲ್ಲರದು ಆಯಿತು ಎಂದು ಎಣ್ಣೆ ಬಟ್ಟಲು ಹಿಡಿದುಕೊಂಡು ಮುಂದೆ ನಿಂತಳು. ಅವಳ ಬಲವಂತಕ್ಕೆ ಜಗ್ಗದೆ ಅವಳಿಂದ ಎಣ್ಣೆ ಹಚ್ಚಿಸಿಕೊಳ್ಳದೆ ನಾನು ಸ್ನಾನಕ್ಕೆ ಹೋದೆ. ಹೋಗುವ ಅವಸರದಲ್ಲಿ ಓಲೆ ಬಿಚ್ಚಿರಲಿಲ್ಲ. ಸರಿಯೇತು ಬಚ್ಚಲು ಮನೆಯಲ್ಲಿದ್ದ ಸೀಗೆಕಾಯಿ ಬಟ್ಟಲಲ್ಲಿ ಹಾಕಿ ಅಲ್ಲೇ ಇಟ್ಟೆ. ಸ್ನಾನ ಮುಗಿಸಿ ಹೊರಬರುವ ಹೊತ್ತಿಗೆ ಓಲೆ ವಿಷಯ ಮರೆತು ಹೋದೆ. ನಂತರ ಹಬ್ಬದ ನೈವೇದ್ಯ, ಅಡುಗೆ, ಊಟ ಎಲ್ಲ ಮುಗಿಯಿತು. ಸಂಜೆ ಎಲ್ಲರಿಗೂ ಕಾಫಿ ಕೊಡುವ ಸಮಯದಲ್ಲಿ ನಿಮ್ಮಪ್ಪ ನನ್ನ ಮುಖವನ್ನೇ ನೋಡ್ತಾ ಇದ್ರು. ಇವರಿಗೇನಾಗಿದೆ ಎಂದುಕೊಳ್ಳುವಷ್ಟರಲ್ಲಿ ಅವರು ನನ್ನನ್ನು ಕರೆದು ಯಾಕೆ ಓಲೆ ಹಾಕ್ಕೊಂಡಿಲ್ಲ ಎಂದು ಕೇಳಿದರು. ಆಗಲೇ ನನಗೆ ಓಲೆಯ ನೆನಪಾದದ್ದು. ಸ್ನಾನದ ಕೊಠಡಿಗೆ ಹೋಗಿ ಹುಡುಕಿದ್ರೂ ಸಿಗಲೇ ಇಲ್ಲ. ನಾನು ಅಳುತ್ತಾ ಇದ್ದೆ. ನಿಮ್ಮಪ್ಪ ಬಂದು ಕೇಳಿದಾಗ ನಾನು ವಿಷಯ ತಿಳಿಸಿದೆ. ಅದನ್ನು ಕೇಳಿ ಅವರು ಕೋಪದಿಂದ ನನ್ನ ಮೇಲೆ ಕೂಗಾಡಿದರು. ನಿಮ್ಮಪ್ಪ ಅಷ್ಟಕ್ಕೆ ಬಿಡದೆ ಮನೆಯ ಕೆಲಸದವರನ್ನು ವಿಚಾರಿಸಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡುವುದಾಗಿ ಬೆದರಿಸಿದರು. ನಾನು ಅತ್ತೆ ಬೇಡವೆಂದು ಸುಮ್ಮನಿರಿಸಿದರೂ ಕೇಳದೆ ಬಸಪ್ಪ ಎಂಬ ಮೂಕ ಕೆಲಸದವನನ್ನು ಚೆನ್ನಾಗಿ ಹೊಡೆದು ಬಿಟ್ಟರು. ಹೇಗೋ ಅವನನ್ನು ಬಿಡಿಸ್ಕೊಂಡೆ. ಆದರೆ ನಿಮ್ಮಪ್ಪ ನನ್ನನ್ನು ತುಂಬ ದಿನ ಮಾತನಾಡಿಸಲೇ ಇಲ್ಲ.
ಹೀಗಾಗಿ ವರ್ಷಗಳು ಉರುಳಿ ಹೋದವು. ಒಮ್ಮೆ ಜೋರಾದ ಮಳೆಯಿಂದ ಗಟಾರ ಕಟ್ಕೊಂಡಿತ್ತು. ಅದರ ಹೂಳನ್ನು ತೆಗೆಸಿ ಹೊಲಕ್ಕೆ ಹಾಕಬೇಕೆಂದು ಕೆಲಸ ಶುರು ಮಾಡಿದರು. ಕೆಲಸದಾಳುಗಳು ಮಧ್ಯಾಹ್ನ ಊಟಕ್ಕೆ ಕುಳಿತಿದ್ದ ಸಮಯದಲ್ಲಿ ಮೂಕ ಬಸಪ್ಪ ದಿಢೀರನೆ ಎದ್ದು ನಿಂತು ಜಮೀನಿನ ಕಡೆ ಕೈ ತೋರಿಸುತ್ತಾ ನಿಂತ. ಏನೆಂದು ನೋಡಿದಾಗ ಸೂರ್ಯನ ಬಿಸಿಲಿಗೆ ಪಳಪಳ ಹೊಳಿತಾ ಇತ್ತು ಕೆಂಪು ಹರಳಿನ ಒಂದು ಓಲೆ. ಮತ್ತೊಂದು ಓಲೆಗಾಗಿ ಎಷ್ಟು ಹುಡುಕಿದ್ರೂ ಸಿಕ್ಕಲೇ ಇಲ್ಲ. ಅಂತೂ ಕಳೆದು ಹೋಗಿದ್ದ ಓಲೆ ಜೋಡಿಯಲ್ಲಿ ಒಂದು ಸಿಕ್ಕಿತ್ತು. ಈಗ ನಿನಗೆ ಕೆಂಪು ಹರಳಿನ ಓಲೆ ಮಾಡಿಸಬೇಕೆಂದಾಗ ಹಳೆಯ ನೆನಪಾಗಿ ದುಃಖ ಆಯಿತು ಎಂದರು. ಅಯ್ಯೋ ಅಮ್ಮ, ನಿಜ ಹೇಳ, ನನಗೆ ಖಂಡಿತ ಓಲೆ ಮಾಡಿಸಬೇಡಿ, ಈಗ ಮಾಡಿಸಿಟ್ಟಿರೋದೇ ಸಾಕು. ಇದರಲ್ಲಿ ಮರ್ಯಾದೆ ಪ್ರಶ್ನೆ ಏನು ಬಂತು? ಅಪ್ಪಾಜಿ ನಿನಗೆ ಅಂತ ಓಲೆ ಮಾಡಿಸ್ಕೊಡ್ಬೇಕಿತ್ತು. ಹೋಗ್ಲಿ ಬಿಡು, ನಾನೇ ನಿನಗೆ ಮಾಡಿಸ್ಕೊಡ್ತೀನಿ ಎಂದಳು ಸೀಮಂತಿನಿ. ಅಯ್ಯೋ ಬೇಡ ಮಾರೈತಿ, ಇಂಥದ್ದನ್ನೆಲ್ಲ ಈಗ ನಾನೆಲ್ಲಿ ಧರಿಸ್ತೀನಿ, ಖಂಡಿತ ಬೇಡ. ಏನೋ ಮನಸ್ಸು ತಡೆಯದೆ ಎಲ್ಲ ನಿನ್ನ ಹತ್ರ ಹೇಳಿದೆ, ಈಗ ಮನ ಹಗುರ ಆಯಿತು. ಆದರೆ ನಿಮ್ಮಪ್ಪ ಅಂದಿನಿಂದ ಇಂದಿನವರೆಗೂ ನನ್ನೊಡನೆ ಸರಿಯಾಗಿ ಮಾತನಾಡುತ್ತಲೇ ಇಲ್ಲ. ಆದರೆ ಏನು ಮಾಡಲಿ, ಮುಖವಾಡ ಹಾಕ್ಕೊಂಡು ಎಲ್ಲವನ್ನು ಸಹಿಸಿಕೊಂಡಿದ್ದೇನೆ. ಮಗು, ನಾನು ಊರಿಗೆ ಹೋಗ್ತೇನೆ, ಬರಲು 7-8 ದಿನಗಳಾಗುತ್ತವೆ, ಗದ್ದೆ ಕೆಲಸ ಇದೆ ಎಂದು ಮಗಳ ಬಳಿ ಹೇಳಿ ಹೋದ ರಾಯರು 10 ದಿನವಾದರೂ ಬರದಿದ್ದಾಗ ಪದ್ಮಾಳಿಗೆ ಚಿಂತೆಯಾಯಿತು. ಹೆದರಿ ಹೌಹಾರಿದರು. ಆದರೆ 10 ದಿನಗಳಾದ ಮೇಲೆ ಬಂದ ಪತಿರಾಯರು ಬಹಳ ಹಸನ್ಮುಖರಾಗಿದ್ದರು. ಸೀಮಂತಿನಿ, ಬಾಮ್ಮ ಇಲ್ಲಿ, ನಿಮ್ಮಮ್ಮನನ್ನು ಕರೆದುಕೊಂಡು ಬಾ ಎಂದರು. ಅರೆ ಯಾಕಪ್ಪ, ಏನು ವಿಶೇಷ? ಇಬ್ಬರು ಕಣ್ಮುಚ್ಕೊಳ್ಳಿ. ಅರೆ ಇದೇನು ಹುಡುಗಾಟ? ಹಾಂ, ಈಗ ಕಣ್ಣು ತೆರೆಯಿರಿ. ಕಣ್ಣು ತೆರೆದಾಗ ಆಭರಣ ಪೆಟ್ಟಿಗೆ. ಅದನ್ನು ಬಿಚ್ಚಿ ನೋಡಿದಾಗ ಕೆಂಪು ಹರಳಿನ ನೆಕ್ಲೆಸ್, ಓಲೆ, ಬಳೆ, ಜೊತೆಗೆ ಪದ್ಮಾಳ ಮೊದಲಿದ್ದ ಓಲೆಯ ತರಹದ ಕೆಂಪು ಹರಳಿನ ಓಲೆಗಳು. ಅಪ್ಪ, ನೀವು ತುಂಬ ಗ್ರೇಟ್, ತುಂಬ thanks ಎಂದಳು ಮಗಳು. ಪದ್ಮ ಅತ್ಯಾನಂದದಿಂದ ಓಡಿ ಬಂದವಳೇ ಗಂಡನನ್ನು ತಪ್ಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಪದ್ಮ, ಇದೇನು ಮಾಡ್ತಾ ಇರುವೆ? ನನ್ನನ್ನು ಕ್ಷಮಿಸು, ನಾನು ನಿನ್ನ ಮನಸ್ಸು ನೋಯಿಸಿರುವೆ. ಇನ್ಮುಂದೆ ನೀನು ಅಳುವಂತಿಲ್ಲ ನನ್ನ ಮುದ್ದು ಎಂದರು. ಅಯ್ಯೋ, ಎದುರಿಗೆ ಮಗಳಿರುವುದನ್ನೇ ಮರೆತ್ನಲ್ಲ ಎಂದು ನಾಚಿಕೆಯಿಂದ ರೂಮಿಗೆ ಓಡಿದ್ರು ಪದ್ಮ. ಕೆಂಪು ಹರಳಿನ ಓಲೆ ಡಬ್ಬದಲ್ಲಿ ಜಗಮಗಿಸುತ್ತಾ ಹೊಳಿತಾಯಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.